Hello friends, welcome to my channel. ನಾನಿವತ್ತು ನೋಡ್ಬೋದು ನೀವು ಗರಂ ಗರಂ ಮಸಾಲ ಅಕ್ಕಿ ರೊಟ್ಟಿನ ಮಾಡಿದ್ದೀನಿ. ಎಷ್ಟು ಸಾಫ್ಟಾಗಿ ಆ್ಯಂಡ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದನ್ನು ಮಾಡೋದು ಹೇಗೆ ಅಂತ ನಾನಿವತ್ತು ನಿಮಗೆ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಟ್ರೈ ಮಾಡಿ. ಒಂದು ಈರುಳ್ಳಿ, 3 ಹಸಿಮೆಣ್ಸಿನ್ಕಾಯಿ ಮತ್ತು ಕಾಯಿ ತುರಿ ಮತ್ತು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಕೊಬ್ಬರಿ ಕಟ್ ಮಾಡಿ ಹಾಕ್ಕೊಂಡ್ರೆ ಒಳ್ಳೆಯದು, ಬಟ್ ನನ್ನ ಹತ್ರ ಕೊಬ್ಬರಿ ಇಲ್ಲ, ಅದಕ್ಕೆ ನಾನು ಡ್ರೈ ಕೊಬ್ಬರಿ ಪುಡಿನ ತೊಗೊಂಡಿದ್ದೀನಿ. ಅದು ರೆಡಿ ಸಿಗುತ್ತೆ. ನೀವು ಕೊಬ್ಬರಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಿದರೂ ಆಗುತ್ತೆ, ಇಲ್ಲ ಕಾಯಿ ಹಾಕಿದರೂ ಆಗುತ್ತೆ, ಅದು ನಿಮ್ಮ ಖುಷಿ. ನನಗೆ ಅದು ಇಲ್ದಿರೋ ಕಾರಣಕ್ಕೆ ನಾನು ಪೌಡ್ರ್ ತೊಗೊಂಡೆ. ಅಂದರೆ ಡ್ರೈ ತುರಿ ಬರುತ್ತೆ, ಅದನ್ನು ನಾನು ತೊಗೊಂಡಿದ್ದೀನಿ. ಇವಾಗ ಒಂದು ಈರುಳ್ಳಿ ಸಾಕು, ನಾನು ಸ್ವಲ್ಪ ಮಾಡ್ತಿರೋದ್ರಿಂದ ನಾನು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ ಈರುಳ್ಳಿನ. ನೋಡ್ಬೋದು ನೀವು ಎಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಿದ್ದೀನಿ ಅಂದರೆ ಅದು ಆ ಹಿಟ್ಟಿನೊಳಗೆ ಹದವಾಗಿ ಅದು ಮಿಕ್ಸ್ ಆಗಬೇಕು. ಅದಕ್ಕೋಸ್ಕರ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನನಗೆ ಒಂದು ಈರುಳ್ಳಿಲಿ ಇಷ್ಟು ಸಾಕು ಅನ್ನಿಸ್ತು, ಒಂದು ಫುಲ್ ಹಾಕಿಲ್ಲ ನಾನು, ಮುಕ್ಕಾಲು ಭಾಗದಷ್ಟು ಹಾಕಿದೆ. 3 ಮೆಣಸಿನ್ಕಾಯಿ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಅದನ್ನು ಕಟ್ ಮಾಡ್ತಿದ್ದೀನಿ. ಸಾಕು, ರುಚಿಗೆ ತುಂಬ ಸ್ಪೈಸಿ ಬೇಡ ನನಗೆ. ನಿಮಗೆ ಬೇಕು ಅನಿಸಿದರೆ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇದೇ ಜಾಸ್ತಿ ಅನ್ನಿಸ್ತು ಅಂದರೆ ಖಾರ ಅಷ್ಟೊಂದು ಇರಲಿಲ್ಲ, ಬಟ್ ಓಕೆ. ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಚಿಕ್ಕ ಬಾಣಲೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ನಾನು. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗ್ತಾ ಬರ್ತಾಯಿದೆ. ನಾನು ಸ್ವಲ್ಪ ಒಂದು ಕಡಲೆ ಬೇಳೆಯನ್ನು ಹಾಕ್ತೀನಿ, ಒಂದು ಸ್ಪೂನಷ್ಟು. ಇದು ಅಷ್ಟೇ ಒಂದು ಫ್ಲೇವರ್ ಒಂದು ಅಷ್ಟೇ, ಇನ್ನೇನಕ್ಕೂ ಅಲ್ಲ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಂತರ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋತೀನಿ, ಈ ಹಸಿ ಸ್ಮೆಲ್ಲೆಲ್ಲ ಹೋಗಲಿ. ಸ್ವಲ್ಪ ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಜಾಸ್ತಿ ಹೈ ಫ್ಲೇಮಲ್ಲಿ ಕೊಟ್ಟಿಲ್ಲ. ಈಗ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು ಕರ್ಬೇವಿನ ಸೊಪ್ಪನ್ನ, ಅದನ್ನು ಸ್ವಲ್ಪ ಹಾಕ್ತೀನಿ, ಇದು ಫ್ಲೇವರು ಬರಲಿಕ್ಕೆ. ಈಗ ಈರುಳ್ಳಿ ಆ್ಯಡ್ ಮಾಡ್ತಿದ್ದೀನಿ. ಜಾಸ್ತಿ ಫ್ರೈ ಆದರೂ ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಹಿಟ್ಟಿನೊಳಗೆ ಮಿಕ್ಸ್ ಮಾಡ್ತೀವಲ್ವ, ಹಾಗಾಗಿ ತೊಂದರೆ ಇಲ್ಲ, ಚೆನ್ನಾಗಿ ಇರುತ್ತೆ. ಸ್ವಲ್ಪ ಉಪ್ಪು ಹಾಕ್ತೀನಿ.
ಡೀಪ್ ಫ್ರೈ ಆದ್ರೇ ರೊಟ್ಟಿಗೆ ಟೇಸ್ಟ್ ಕೊಡೋದು ಆಲ್ಮೋಸ್ಟ್. ಇದು ಇವಾಗ ಆಗ್ತಾ ಬಂದಿದೆ. ನಾನು ಇದಕ್ಕೆ ಕೊಬ್ಬರಿ ತುರಿನ ಆ್ಯಡ್ ಮಾಡ್ತೀನಿ. ನೀವು ತೆಂಗಿನಕಾಯಿ ಕಟ್ ಮಾಡ್ಕೊಂಡು ಹಾಕಿದ್ರೂ ಆಗುತ್ತೆ, ತುರಿನೇ ಹಾಕಬೇಕು ಅಂತ ಏನಿಲ್ಲ. ಕಟ್ ಮಾಡಿ ಹಾಕಿದ್ರೇ ಒಳ್ಳೆಯದು. ನನ್ನ ಹತ್ರ ಇರಲಿಲ್ಲ, ಇದೇ ಇರೋದು ಕಾರಣ ನಾನು ಇದನ್ನು ಆ್ಯಡ್ ಮಾಡ್ತಿರೋದಷ್ಟೇ. ಇಲ್ಲಾಂದಿದ್ರೆ ನಾನು ಕೊಬ್ಬರಿ ಆಗಲಿ ತೆಂಗಿನಕಾಯಿ ಆಗಲಿ ಕಟ್ ಮಾಡಿ ಹಾಕ್ತಿದ್ದೆ ಚಿಕ್ಕ ಚಿಕ್ಕದಾಗಿ. ಇವಾಗ ಇದು ಆಲ್ಮೋಸ್ಟ್ ಆಗಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ಳುತ್ತೀನಿ. ಸ್ವಲ್ಪ ತಣ್ಣಗಾಗಲಿ. ನಾನು ಒಂದು ಪ್ಲಾಸ್ಟಿಕ್ ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಅನ್ನ ಹಾಕ್ತೀನಿ ನಾನು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತೀನಿ ಹಾಗೆ ನಾನು ಅನ್ನಕ್ಕೂ. ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ, ಯಾಕಂದರೆ ತುಂಬ ಅನ್ನ ಒಂದು ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಅದು ಸ್ವಲ್ಪ ಮೃದುವಾಗಿ ಸ್ವಲ್ಪ ಸ್ಮ್ಯಾಶ್ ಆಗಬೇಕು. ಅದಕ್ಕೋಸ್ಕರ ಕೈಯಲ್ಲೇ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಇದು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ತೀನಿ ಇದಕ್ಕೆ, ನೋಡ್ಬೋದು ನೀವು. ಅಷ್ಟು ಇಷ್ಟು ಅಂತ ಏನಿಲ್ಲ, ನಮಗೊಂದು ಅಳತೆ ಪ್ರಕಾರ ಅಷ್ಟೇ. ನಮಗೆ ಒಂದು ಹದಕ್ಕೆ ಬರುತ್ತೆ ಅನ್ನೋದು ಕಾರಣದಿಂದ ನಾನು ಇವಾಗ ಅದು ಏನು ನಾವು ಫ್ರೈ ಮಾಡ್ಕೊಂಡಿದ್ವಿ ಈರುಳ್ಳಿ ಎಲ್ಲ, ಅದನ್ನು ಆ್ಯಡ್ ಮಾಡ್ತೀನಿ. ಸ್ವಲ್ಪ ನೀರು ಹಾಕಿ ಇದನ್ನು ಚಪಾತಿ ಥರ ನಾವು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಆ ಹದಕ್ಕೆ ಬರಬೇಕು ಇದು ರೊಟ್ಟಿ, ಅಂದರೆ ತಟ್ಟೋ ಹದಕ್ಕೆ ಬರಬೇಕು. ಚೆನ್ನಾಗಿ ಕಿವುಚ್ಕೋಬೇಕು, ಸ್ವಲ್ಪ ನೀರು ಆ್ಯಡ್ ಮಾಡಿ ಕಿವುಚ್ಕೋಬೇಕು. ನಾನು ಸ್ವಲ್ಪ ಹಿಟ್ಟು ಹಾಕ್ತೀನಿ, ಯಾಕಂದರೆ ಅನ್ನನೇ ಇದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ಹಿಟ್ಟು ಅದಕ್ಕೆ ಮಿಕ್ಸ್ ಆದರೆ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು ಅನ್ನೋ ಕಾರಣಕ್ಕೆ. ನೋಡ್ಬೋದು ನೀವು, ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಹದಕ್ಕೆ ನಾವು ಮಾಡ್ಕೋಬೇಕು, ಚೆನ್ನಾಗಿ ನಾದಬೇಕು, ಈ ಹದಕ್ಕೆ ಬರಬೇಕು. ನೋಡಿ, ಉಂಡೆ ಕಟ್ಟುವಾಗ ನಮಗೆ ಗೊತ್ತಾಗುತ್ತೆ ಇದು ಈ ಹದಕ್ಕೆ ಬಂದಿದೆ ಅಂತ, ತಟ್ಟೋ ಹದಕ್ಕೆ ಬಂದಿದೆ ಅಂತ. ಇದು ಇವಾಗ ಆಗಿದೆ. ನಾನೊಂದು ಸ್ವಲ್ಪ ಎಣ್ಣೆ ತೊಗೋತೀನಿ, ಮತ್ತು ಒಂದು ಪ್ಲಾಸ್ಟಿಕ್ ಶೀಟ್ ತೊಗೊಂಡಿದ್ದೀನಿ, ಮತ್ತು ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ.
ಪ್ಲಾಸ್ಟಿಕ್ ಶೀಟ್ನ ನಾನು ಕಟ್ ಮಾಡಿಕೊಂಡು ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ತೀನಿ ಅದಕ್ಕೆ, ಯಾಕಂದರೆ ತಟ್ಟುವಾಗ ಅಡೀಲಿ ಪ್ಲಾಸ್ಟಿಕ್ ರೊಟ್ಟಿ ಹಿಟ್ಕೋಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಫುಲ್ ಸ್ಪ್ರೆಡ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಹಿಟ್ಟನ್ನು ತಗೊಂಡು ಸ್ವಲ್ಪ ಕೈಯನ್ನು ನೀರಲ್ಲಿ ಹಜ್ಜಿ ಚೆನ್ನಾಗಿ ಇಚ್ಕೋಬೇಕು, ನಾದಬೇಕು. ಯಾಕಂದರೆ ಇನ್ನೂ ಸಾಫ್ಟಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ನೋಡಿ, ಇವಾಗ ಆಗಿದೆ. ಇದನ್ನು ತಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ನಾನು. ಕೈಗೆ ಅಂಟೋ ಥರ ಇದ್ದರೆ ಸ್ವಲ್ಪ ನೀರಲ್ಲಿ ಕೈಯನ್ನು ಹಜ್ಜಿ ತಟ್ಟಿದರೆ ಸಾಕು, ಕೈಗೆ ಅಂಟೋದಿಲ್ಲ, ಹಿಟ್ಟು ಚೆನ್ನಾಗಿ ಬರುತ್ತೆ. ಶೇಪಲ್ಲಿ ತಟ್ಕೊತ ಹೋಗಬೇಕು. ಇವಾಗ ಇದಾಗಿದೆ. ನೋಡಿ, ಎಷ್ಟು ರೌಂಡಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಇದು ಇವಾಗ ಆಗಿದೆ. ನಾನು ತವಾ ಇಟ್ಕೋತೀನಿ ಗ್ಯಾಸ್ ಮೇಲೆ. ತವಾ ಬಿಸಿ ಆಗ್ತಾ ಇರಲಿ, ಆಗಿದೆ. ಇವಾಗ ನಾನು ರೊಟ್ಟಿನ ಅದಕ್ಕೆ ಹಾಕಿ ಬಿಸಿ ಮಾಡ್ತೀನಿ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಟು ನಾನು ಇನ್ನೊಂದನ್ನು ತಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಯಾಕಂದರೆ ಬೇಗ ಬೇಗ ಕಾಯಿಸ್ಬೇಕಲ್ಲ. ಸ್ಟಾರ್ಟಿಂಗು ಸ್ವಲ್ಪ ನಿಧಾನ ಅದು ಬೇಯೋದು, ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟರೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸ್ವಲ್ಪ ಹೊತ್ತಾದಮೇಲೆ ತಿರುಗಿಸಿ ಹಾಕಿದರೆ ಆಯಿತು. ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ನಾನು ಇನ್ನೊಂದನ್ನು ತಟ್ಟಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಅಷ್ಟು ಹೊತ್ತು ಬಿಟ್ಟರೂ ಏನೂ ಜಾಸ್ತಿ ಬೆಂದಿಲ್ಲ. ರೊಟ್ಟಿ ಸ್ವಲ್ಪ ಸೀದೋಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ಟೈಮ್ ಹಿಡಿಯುತ್ತೆ ಬೇಯೋದಕ್ಕೇನೆ, ಹಾಗಾಗಿ ಪ್ರಾಬ್ಲಮ್ ಎಂತ ಇಲ್ಲ. ಇವಾಗ ಎರಡನೇದು ನಂದು ತಟ್ಟಿ ಆಗಿದೆ ರೊಟ್ಟಿ.
ಸ್ವಲ್ಪ ಬೇಯಲಿಕ್ಕೆ ಬಿಟ್ಟಿದ್ದೇನೆ ನಾನು. ತುಂಬ ರುಚಿಯಾಗಿರುತ್ತೆ ಮಾತ್ರ. ಈ ಥರ ಪ್ಲೇನ್ ರೊಟ್ಟಿ ತಿಂದು ಬೋರ್ ಆಗಿರೋರಿಗೆ ಈ ಥರ ಮಸಾಲೆ ರೊಟ್ಟಿನ ಮಾಡಿ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಇದಕ್ಕಿನ್ನೂ ಆ್ಯಡ್ ಮಾಡ್ತಾರೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಈ ಥರ ಎಲ್ಲ ಆ್ಯಡ್ ಮಾಡ್ಬೋದು. ಬಟ್ ನಾನು ಸಿಂಪಲಾಗಿ ಮಾಡಿ ತೋರಿಸ್ತಿರೋದು. ಮನೇಲಿ ಇದೆ ಅನ್ನೋರು ಕ್ಯಾರೆಟು ಇದೆಲ್ಲ ಆ್ಯಡ್ ಮಾಡ್ಕೊಳ್ಳಿ, ಇನ್ನೂ ರುಚಿಯಾಗಿರುತ್ತೆ ಕೊತ್ತಂಬರಿ ಸೊಪ್ಪೆಲ್ಲ. ಇವಾಗ ಆಗಿದೆ, ನಾನು ಎತ್ತು ಹಾಕೋತೀನಿ. ಇವಾಗ ಮತ್ತೊಂದು ತಟ್ಟಿರೋದನ್ನ ನಾನು ಹಾಕ್ತಿದ್ದೀನಿ. ಇದೆಲ್ಲ ಹಾಕಿ ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ರೊಟ್ಟಿ. ಮತ್ತು ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಹಿಟ್ಟನ್ನು ಮತ್ತೊಂದು ತಟ್ಕೋತೀನಿ. ಇದು ಸಡನ್ಲಿ ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಪಟ್ಟಂತ ಮಾಡ್ಬೋದು. ಬಟ್ ಇನ್ನೂ ಬೇಕು ನಮಗೆ, ಇನ್ನೂ ಕಲರ್ಫುಲ್ಲಾಗಿ ಕಾಣಬೇಕು ಅಂದರೆ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಇಂಥದ್ದು ಕರ್ಬೇವಿನ ಸೊಪ್ಪು ಇದೆಲ್ಲ ಹಾಕಿ ಮಾಡುವಾಗಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಕಲರ್ಫುಲ್ಲಾಗಿ ಕಾಣುತ್ತೆ. ಕೆಲವೊಬ್ರು ಮೂಲಂಗಿನೂ ಹಾಕ್ತಾರೆ. ಇದಿವಾಗ ಆಗಿದೆ. ಇವಾಗ ಫೈನಲಿ ನಂದು ರೊಟ್ಟಿ ಎಲ್ಲ ಆಯಿತು. ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಇದು ನಾನು ಚಿಕನ್ನು ಮಾಡಿದ್ದು. ಆಲ್ಮೋಸ್ಟ್ ನಾನು ನೆಕ್ಸ್ಟ್ ರೆಸಿಪಿಲಿ ನಿಮಗೆ ತೋರಿಸ್ತೀನಿ ಚಿಕನ್ ಹೇಗೆ ಮಾಡೋದು ಅಂತ. ಬಟ್ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಈ ರೊಟ್ಟಿನ ನಾವು ಬೇಯಿಸ್ಕೊಂಡಾದಮೇಲೆ ನಾವು ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ. ಸೈಡೆಲ್ಲ ಕಾಯಿಸ್ಬೇಕು. ಮುಂಚೆ ಹಿಂದಿನ ಕಾಲದಲ್ಲೆಲ್ಲ ಆಗಿರ್ಬೋದು ಅಥವಾ ನಮ್ಮ ಅಮ್ಮನೇ ಆಗಿರ್ಬೋದು, ನಮಗೆ ರೊಟ್ಟಿ ಮಾಡಿಕೊಡುವಾಗ ಕೆಂಡದಲ್ಲಿ ಬೇಯಿಸ್ತಾಯಿದ್ರು. ಇದನ್ನು ಇಟ್ಬಿಟ್ಟು ಕೆಂಡದಲ್ಲಿ ಸೈಡೆಲ್ಲ ಸುಟ್ಟಿ ಕೊಡ್ತಾಯಿದ್ರು. ಅದೊಂದು ಸೈಡಲ್ಲಿ ಬೆಂದಿರಲಿಲ್ಲ ಅಂದರೆ ಬೇಯುತ್ತೆ ಮತ್ತು ತುಂಬ ರುಚಿ ಕೊಡುತ್ತೆ ಕೆಂಡದಲ್ಲಿ ಅಂತ ಹೇಳಿಬಿಟ್ಟು ಒಲೆಯಲ್ಲಿ ನಮಗೆ ರೊಟ್ಟಿ ಎಲ್ಲ ಮಾಡಿಕೊಡ್ತಾ ಇದ್ದಿದ್ದವರು, ಸೌದೆ ಒಲೆಯಲ್ಲೇ. ಹಾಗಿರೋದ್ರಿಂದ ಇಲ್ಲೆಲ್ಲ ನಮಗೆ ಸೌದೆ ಒಲೆ ಇಲ್ದಿರೋ ಕಾರಣಕ್ಕೆ ನಾವು ಗ್ಯಾಸಲ್ಲೇ ಸೈಡೆಲ್ಲ ಸುಟ್ಕೋತೀನಿ. ನೋಡ್ಬೋದು ನೀವು, ಕಂಪ್ಲೀಟಾಗಿ ರೊಟ್ಟಿ ಚೆನ್ನಾಗಿ ಬೆಂದು ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ಮೇಲೆ ಗರಿ ಗರಿಯಾಗಿ ಇರುತ್ತೆ. ನೋಡ್ಬೋದು. ಇದಕ್ಕೆ ಬೆಳಗ್ಗೆ ಟಿಫನಿಗೆ ಇದು ತುಂಬ ಚೆನ್ನಾಗಿರುತ್ತೆ. ನೈಟು ತಿನ್ಬೋದು, ನೈಟಲ್ಲೂ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಚಿಕನ್ ಆ್ಯಂಡ್ ಕಾಫಿ ಮಾಡ್ಕೊಂಡಿದ್ದೀನಿ. ಚಿಕನ್ನ ನಾನು ಇನ್ನೊಮ್ಮೆ ತೋರಿಸ್ತೀನಿ ನಿಮಗೆ ಮಾಡೋದು ಹೇಗೆ ಅಂತ. ನೋಡ್ಬೋದು ನೀವು ಎಷ್ಟು ಸಾಫ್ಟಾಗಿ ಒಳಗಡೆ ಕಾಣಿಸ್ತಿದೆ ಅಂತ. ಮೇಲ್ಗಡೆ ಮಾತ್ರ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತಷ್ಟೇ, ಒಳಗಡೆ ಸಾಫ್ಟಾಗಿರುತ್ತೆ. ಚಿಕನ್ ಜೊತೆ ಆಗಿರ್ಬೋದು, ಪಲ್ಯ ಜೊತೆ ಆಗಿರ್ಬೋದು, ಯಾವ್ದ್ರ ಜೊತೆ ಕಾಂಬಿನೇಷನ್ ಆಗಿಯೋ ಅಥವಾ ಹಾಗೇನೂ ರೊಟ್ಟಿ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗುವ. Thank you.